ನಾನು ಏನೋ ಮಾತಾಡ್ಬೇಕಂದ್ರೆ ಒಂದು ಯೋಚನೆ ಮಾಡಿ, ವಿಚಾರ ಮಾಡಿ ನಾನು ಮಾತಾಡಬೇಕು. ಸುಮ್ಮನೆ ಇಲ್ಲದನ್ನು ಸಲ್ಲದನ್ನು ಇನ್ನೊಬ್ಬರ ಮೇಲೆ ದ್ವೇಷ ಇಟ್ಟುಕೊಂಡು ಮಾತಾಡೋದಲ್ಲ. ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸಾಕಷ್ಟು ದುರುಪಯೋಗ, ಭ್ರಷ್ಟಾಚಾರವನ್ನು ಸುಮಾರು 3 ವರ್ಷಗಳಿಂದ ನಾವು ಅದನ್ನು ನೋಡ್ಕೊತ ಬಂದು ಅವರಿಗೆ ಹೇಳಿದಾಗ ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟರೂ ಸಹಿತ ಅವರು ಬಿಡಲಿಲ್ಲ ಅವ್ರ ಛಲ. ಅದಕ್ಕೆ ಈಗ ಪೂರ್ತಿ ವಿತ್ ರೆಕಾರ್ಡ್ ಡಾಕ್ಯುಮೆಂಟ್ ಸಹಿತ ನಾನು ಆರೋಪ ಮಾಡಲಿಕ್ಕೆ ಇವತ್ತು ನನಗೆ ಅವಕಾಶ ಸಿಕ್ಕಿದೆ. ಯಾಕೆ ಹೇಳ್ತೇನಂತಂದ್ರೆ, ಚರ್ಚೆ ಮಾಡೋಣ ಬರ್ರಿ. ಎನಿ ಟೈಮ್ ನೀವು ಯಾವಾಗ ಬರ್ತಾರಲ್ಲ ಅವಾಗ ನಾವು ಸಿದ್ಧರಿರ್ತೇವೆ, ಬರ್ರಿ ಮಾಡೋಣ ಚರ್ಚೆ. ಮುಖಾಂತರ ನಮ್ಮ ಬೆಳಕುದಲ್ಲಿ ಏನಾರ ಅಂಥದ್ದು ಅವ್ಯವಹಾರ ಆಗಿದೆ ಅಂತಂದ್ರೆ ಚರ್ಚೆ ಮಾಡೋಣ ಬರ್ರಿ. ಎನಿ ಟೈಮ್ ನೀವು ಯಾವಾಗ ಬರ್ತಾರಲ್ಲ ಅವಾಗ ನಾವು ಸಿದ್ಧರಿರ್ತೇವೆ, ಬರ್ರಿ ಮಾಡೋಣ ಚರ್ಚೆ. ಆದ ಬಳಿಕ ನೀವು ಏನೋ ಸುಮ್ಮನೆ ಎಲ್ಲೋ ಕುಂತು ಯಾರ್ದೋ ಮುಂದೆ ಹೇಳಿ ನಮ್ಮ ಹೆಸರೆಲ್ಲ ಕೆಡಿಸಿದವ್ರಿ. ನಮ್ಮ ಬೆಳಕುದು ಹಾಳಾಯಿತು, ನಮ್ಮದು ಭಾಳ ಆಯಿತು. ನಾನು ಹೇಳಿದೆ ಅವಾಗ ಅಲ್ಲಿ ಅವರು ಕಮಿಟಿಯಲ್ಲಿದ್ದಾಗ ನಾನು ಹೋಗಿ ಹೇಳಿದ್ದೇನೆ, ಎಲ್ಲರೂ ಕುಂತು ಸಕ್ಕರೆ ಮಾರತ್ತಿದ್ರು. ಅವತ್ತು ನಮ್ಮ ರೈತರು ನನ್ನ ಎಳ್ಕೊಂಡು ಹೋದರು. ನಾನು ನೋಡು ಕರೆ ಕರೆ ನಮ್ಮ ಅಪ್ಪಾಗ ಹುಟ್ಟಿದ್ದೇನೆ, ನಾನು 1 ರೂಪಾಯಿ ತಿಂದ್ರಂತಂದ್ರೆ ನಾನು ಅಲ್ಲೇ ಪ್ರಾಣ ಕೊಡ್ತೇನೆ, ನೀವೆಲ್ಲರೂ ಹೇಳ್ರಿ ಎಷ್ಟು ತಿಂದಿರ ಅಂತ ಕೇಳಿದ್ದೇನೆ. ಅದಕ್ಕಾರ ಒಂದಿಟ್ಟು ಅವ್ರಿಗೆ ನಾಚಿಕೆ ಬರ್ಬೇಕಲ್ರಿ. ನಾವೆಲ್ಲರೂ ಸಹಕಾರ ಕೊಟ್ಟು ಸರಿಯಾಗಿ ಸುಧಾರಿಸ್ಕೊಂಡು ತಗೋರಪ್ಪ ಮಾಡ್ರಂತಂದು. ಮತ್ತು ಇಂಥ ಆರೋಪಗಳನ್ನು ದುಡ್ಡು ಸಿಗದಕ್ಕೆ ಅವೆಲ್ಲರೂ ನಿಮಗೆ ಆಡಿಯೋ ವಿಡಿಯೋ ಕೊಡ್ತೇವೆ. ದುಡ್ಡು ಸಿಗದಕ್ಕೆ ಏನಾರ ಆರೋಪ ಮಾಡೋದು ನಿಮ್ಗೆ ಆಡಿಯೋ ಕೊಟ್ಟು ಬಿಡ್ತೇವೆ ಕ್ಲಿಪ್, ನೀವು ಏನು ಮಾಡ್ತೀರಿ ಮಾಡಿರಿ, ಅದೇನೆಲ್ಲ ಸರಿ ಅದಾವ ಅದ್ರಾಗ ಮಾತಾಡಿದ್ದು ಡೀಲಿಂಗ್ ಕಂಪ್ಲೀಟ್ ಯಾದಿ ಇದೆ. ಈಗ ಇನ್ನೊಂದು ಸ್ವಲ್ಪ ನಮ್ಮ ಮನುಷ್ಯ ಹೋಗ್ಬಿಟ್ಟ, ನಾವು ಇದ್ರೆ ನಿಮಗೆಲ್ಲ ಭಾಳ ಅನುಕೂಲ ಆಗ್ತಿತ್ತು ದೊಡ್ಡದು. ಮತ್ತೆ ಕೇಳ್ರಿ ಏನ್ರಿ ಇದ್ರೆ.